ಬಸವನಾಡಿನ ಜನತೆಗೆ ಶರಣು ಶರಣಾರ್ಥಿಗಳು. ತ್ರಿಕಾಲಜ್ಞಾನಿ ಶ್ರೀ ಕೊಡೇಕಲ್ ಬಸವೇಶ್ವರ ಜಾತ್ರೆಯು ಮಾರ್ಚ್ ಇಪ್ಪತ್ತೆಂಟರಿಂದ ಏಪ್ರಿಲ್ ನಾಲ್ಕರವರೆಗೆ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಂದಿಹಾಳ್ ಪಿಯು ಗ್ರಾಮದಲ್ಲಿ ಜರುಗಲಿದೆ. ಜಗದ ಉದ್ಧಾರಕ್ಕಾಗಿ ಜನಿಸಿ ತ್ರಿಕಾಲ ಜ್ಞಾನಿಯಾಗಿ ವರ್ತಮಾನ, ಭೂತ, ಭವಿಷ್ಯತ್ ಈ ಮೂರು ಕಾಲಗಳ ದಾರ್ಶನಿಕ ನುಡಿಗಳನ್ನು ಬರೆದು ಸಾರಿದ ಮಹಾನ್ ಮೇಧಾವಿ ಸಾಕ್ಷಾತ್ ಬಸವಣ್ಣನವರ ಎರಡನೇ ಅವತಾರವೂ ಹೌದು. ಹದಿನೈದನೆಯ ಶತಮಾನದಲ್ಲಿ ಅಂತರಂಗದ ಪೂಜೆಗೆ ಆದ್ಯತೆ ನೀಡಿ ಕೊಡೇಕಲ್ ಬಸವಣ್ಣನೆಂದೇ ಪ್ರಸಿದ್ಧಿ ಪಡೆದರು. ಶ್ರೀ ಕೊಡೇಕಲ್ ಬಸವೇಶ್ವರರ ಪಲ್ಲಕ್ಕಿಯು ಆಲಮಟ್ಟಿ ಹತ್ತಿರ ಕೃಷ್ಣಾ ನದಿಗೆ ಗಂಗಾ ಸ್ನಾನಕ್ಕೆ ತೆರಳುವುದು. ಯುಗಾದಿ ಅಮಾವಾಸ್ಯೆಯ ದಿವಸ ಕೃಷ್ಣಾ ನದಿಯಲ್ಲಿ ಶ್ರೀ ಬಸವೇಶ್ವರರ ಪಲ್ಲಕ್ಕಿಗೆ ವಿಶೇಷ ಪೂಜೆ, ಮಂಗಳಾರತಿ ಕಾರ್ಯಕ್ರಮ ಜರುಗುವುದು. ದಿನಾಂಕ ಮೂವತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ನಂದಿಹಾಳ್ ಪಿಯು ಗ್ರಾಮದಲ್ಲಿ ಪಲ್ಲಕ್ಕಿಗೆ ಗ್ರಾಮಸ್ಥರಿಂದ ಅದ್ದೂರಿಯಾಗಿ ಸ್ವಾಗತ ಮಾಡಿಕೊಳ್ಳಲಾಗುವುದು. ಅಂದೇ ರಾತ್ರಿ ದೇವಾಲಯವನ್ನು ಭಕ್ತರಿಂದ ಕೃಷ್ಣ ಜಲದಿಂದ ಸಚಿರ್ಭೂತಗೊಳಿಸುವರು. ಕರ್ತೃಗದ್ದಿಗೆಗೆ ಹಾಗೂ ವಚನ ಪೆಟ್ಟಿಗೆಗೆ ಗಂಧಾಭಿಷೇಕ, ವಿಶೇಷ ಪೂಜೆ ಜರುಗುವುದು. ದಿನಾಂಕ ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಕಲಾವಿದರಿಂದ ಕಾರ್ಯಕ್ರಮಗಳು ಜರುಗುವವು. ಅಂದೇ ರಾತ್ರಿ ಎಂಟು ಮೂವತ್ತಕ್ಕೆ ಪೂಜ್ಯ ಶ್ರೀ ಸಂಗಯ್ಯ ಸ್ವಾಮಿಗಳ ಅಮೃತ ಹಸ್ತದಿಂದ ಪೂಜೆ ಹಾಗೂ ಗಂಧ ಮಹೋತ್ಸವ ನೆರವೇರುವುದು. ಹಾಗೂ ರಾತ್ರಿ ಹತ್ತು ಗಂಟೆಗೆ ಗ್ರಾಮದ ಯುವ ಕಲಾವಿದರಿಂದ ದೇವರು ಕೊಟ್ಟ ತಂಗಿ ಸಾಮಾಜಿಕ ನಾಟಕ ಜರುಗುವುದು. ದಿನಾಂಕ ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಗೆ ವಿವಿಧ ವಾದ್ಯ ವೃಂದಗಳೊಂದಿಗೆ ಶ್ರೀ ಕೊಡೇಕಲ್ ಬಸವೇಶ್ವರರ ಪಲ್ಲಕ್ಕಿ ಉತ್ಸವ ವಿಜೃಂಭಣೆಯಿಂದ ಜರುಗುವುದು. ಸಾಯಂಕಾಲ ಮೂರು ಮೂವತ್ತು ಗಂಟೆಯಿಂದ ಭಾರ ಎತ್ತುವುದು. ಶ್ರೀ ಕೊಡೇಕಲ್ ಬಸವೇಶ್ವರರ ಜಾತ್ರೆಯ ಮರುದಿವಸ ಎತ್ತಿನ ಗಾಡಿ ರೇಸ್ ಸ್ಪರ್ಧೆ ಹಾಗೂ ಕ್ರಿಕೆಟ್ ಪಂದ್ಯಾಟಗಳು, ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು, ರಸಮಂಜರಿ ಕಾರ್ಯಕ್ರಮಗಳು ಜರುಗುವವು ಎಂದು ಜಾತ್ರಾ ಕಮಿಟಿ ತಿಳಿಸಿದೆ.
ಶಿವಾಚಾರ್ಯ ಗುರುಕರ ಜಾತ ಅಶ್ವನಾಮ ಆರೂಢ ಮಠ ಐಕ್ಯಸ್ಥಲ ಶೂನ್ಯ ಸಿಂಹಾಸನ ಛತ್ರಶಿಲಪುರದರಸು ಶ್ರೀ ಕೊಡೇಕಲ್ ಬಸವೇಶ್ವರನನ್ನು ಹೃನ್ಮಂದಿರದಲ್ಲಿ ನೆನೆದು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಕೊಡೇಕಲ್ ಜಾತ್ರಾ ಕೊಡೇಕಲ್ ಮಠದ ನಂದ್ಯಾಳ ಜಾತ್ರಾ ಮಹೋತ್ಸವ ಪ್ರಾರಂಭವಾಗುತ್ತದೆ. ಇಪ್ಪತ್ತೇಳರಂದು ಆಯೇರಿ ಪಲ್ಲಕ್ಕಿ ನಂದ್ಯಾಳಕ್ಕೆ ಬಂದು ನಂದ್ಯಾಳ ಪಲ್ಲಕ್ಕಿ ಆಯೇರಿ ಪಲ್ಲಕ್ಕಿ ಎರಡೂ ಕೂಡಿಕೊಂಡು ಇಪ್ಪತ್ತೆಂಟನೇ ತಾರೀಕಿನಿಂದ ಆಲ್ಮಟ್ಟಿ ಹೊಳೆಯ ಜಳಕಕ್ಕೆ ಹೋಗುವಂತರಾಗ್ತಾರೆ. ನಂದ್ಯಾಳದ ಎಲ್ಲ ಸಕಲ ಸದ್ಭಕ್ತರು ಕೂಡ ಆಲ್ಮಟ್ಟಿಯಲ್ಲಿ ಹೋಗಿ ಅಲ್ಲಿಯಂದ ಪವಿತ್ರವಾದ ಒಂದು ನದಿಯ ನೀರನ್ನು ತೆಗೆದುಕೊಂಡು ಬಂದು ಒಂದು ಇಪ್ ಮೂವತ್ತನೇ ತಾರೀಕು ಪಾಡ್ಯ ದಿವಸ ನಂದಿಯಾಳಕ್ಕೆ ಬಂದು ನಂದಿಯಾಳದ ಶ್ರೀ ಕೊಡೇಕಲ್ ಬಸವೇಶ್ವರ ವಚನ ಪೆಟ್ಟಿಗೆಯನ್ನು ಅಭಿಷೇಕ ಒಂದು ನದಿಯ ಜಲದಿಂದ ಮತ್ತು ಹಾಲಿನಿಂದ ಅಭಿಷೇಕವನ್ನು ಮಾಡಿ ಮುಂದೆ ನಾಲ್ಕು ದಿವಸ ಜಾತ್ರೆ ಪ್ರಾರಂಭವಾಗುತ್ತದೆ. ಮೂರನೇ ತಾರೀಕಿನ ದಿನ ಒಂದು ಗಂಧ ಮಹೋತ್ಸವ, ಅಂದಿನ ದಿವಸ ರಾತ್ರಿ ನಾಟಕ ಇರುತ್ತದೆ.
ದೇವರು ತಂಗಿ.
ದೇವರು ಕೊಟ್ಟ ತಂಗಿ ಅಂತಕ್ಕಂಥ ನಾಟಕ ಇರ್ತದೆ. ಮತ್ತು ನಾಲ್ಕನೇ ತಾರೀಕಿಗೆ ಪಲ್ಲಕ್ಕಿ ಉತ್ಸವ ಇರ್ತದೆ. ಅದಕ್ಕಾಗಿ ಎಲ್ಲ ಕೊಡೇಕಲ್ ಭಕ್ತರ ಸದ್ಭಕ್ತರು ಕೂಡ ಅದನ್ನು ಎಲ್ಲರೂ ಒಂದು ಶರಣು ಕಾಟ್ಕರ್ ಅವರು ತಮ್ಮ ಒಂದು ಇದರಲ್ಲಿ ಸಮಯ ಟಿ ವಿಯಲ್ಲಿ ಬಿಟ್ಟಿರ್ತಾರೆ. ಅದನ್ನು ನೋಡಿಕೊಂಡು ಸರಿಯಾದ ಸಮಯಕ್ಕೆ ಎಲ್ಲ ಸದ್ಭಕ್ತರು ಒಂದು ನಂದಿಯಾಳ ಪಲ್ಲಕ್ಕಿ ಉತ್ಸವಕ್ಕೆ ಬರಬೇಕಾಗಿ ವಿನಂತಿ.